ನಮಸ್ತೆ, ನನ್ನ ಹೆಸರು ಚಂದ್ರಕಲಾ ಅಂತ. ನಾನು ಇಲ್ಲಿ ಸುಮಾರು 4-5 ವರ್ಷದಿಂದ ಯೋಗವನ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಅಡುಗೆ ಮಾಡೋದು ಅಂದರೆ ಪೇಷಂಟ್ಗೆ ಒಂದೊಂದು ಪೇಷಂಟ್ಗೆ ಒಂದೊಂದು ಥರ ಅಡುಗೆ ಮಾಡಬೇಕಾಗುತ್ತೆ. ಅಂದರೆ ಡಯಾಬಿಟಿಸ್ ಪೇಷಂಟ್ ಬರ್ತಾರೆ, ಮತ್ತು ಕಿಡ್ನಿ ಪ್ರಾಬ್ಲಮ್ ಇರೋರು ಬರ್ತಾರೆ, ವೆಯ್ಟ್ ಲಾಸ್ ಅವ್ರು ಬರ್ತಾರೆ. ಅವರಿಗೆಲ್ಲ ಯಾವ ಥರ ಮಾಡಬೇಕಂತ ನಮ್ಮ ಮೇಡಮ್ ಮೊದಲೇ ನಮ್ಗೆ ಹೇಳಿರ್ತಾರೆ. ಅದೇ ಥರ ನಾವು ಮಾಡಿ ಈ ಥರ ಪಲ್ಯ, ಹಣ್ಣು, ಸಾಂಬಾರೆಲ್ಲ ಮಾಡಿ ಶುಗರ್ ಪೇಷಂಟ್ಗೆ ಮತ್ತು ವೆಯ್ಟ್ ಲಾಸ್ ಅವ್ರಿಗೆ ಈ ಥರ ಕೊಡ್ತೀವಿ. ಮತ್ತು ಕಿಡ್ನಿ ಪೇಷಂಟ್ಗೆ ಅವ್ರಿಗೆ ರಾಗಿ ಮುದ್ದೆ ಕೊಡೋಂಗಿಲ್ಲ, ಜೋಳದ ಮುದ್ದೆ ಈ ಥರ ಹಣ್ಣು ಪಲ್ಯ ಎಲ್ಲ ಮಾಡಿ ನಾವು ಬಡಿಸ್ತೀವಿ. ಹಾಂ, ಒಂದು ಸೌತೆಕಾಯಿ ಕೋಸಂಬರಿ ಇರುತ್ತೆ, ಮತ್ತು ಒಂದು ಪಲ್ಯ ಇರುತ್ತೆ, ಹಣ್ಣು, ಸ್ವಲ್ಪ ಮುದ್ದೆ, ಸ್ವಲ್ಪ ರೈಸು, ಸಾಂಬಾರು, ಇಷ್ಟು ನಾವು ಕೊಡ್ತೀವಿ. ಹಾಂ, ಬೇರೆ ಬೇರೆ ಒಂದೊಂದು ದಿನ ಒಂದೊಂದು ಥರ ಹಣ್ಣಿರುತ್ತೆ, ಒಂದೊಂದು ಕೋಸಂಬರಿ ಚೇಂಜ್ ಆಗುತ್ತೆ, ಪಲ್ಯಗಳು ಒಂದೊಂದು ದಿನ ಒಂದೊಂದು ಥರ ಪಲ್ಯಗಳು ಮಾಡ್ತೀವಿ. ಹಾಂ, ರೊಟ್ಟಿ ಮಾಡ್ತೀವಿ, ಒಂದೊಂದು ದಿನ ಜೋಳದ ರೊಟ್ಟಿ ಮಾಡ್ತೀವಿ, ರಾಗಿ ರೊಟ್ಟಿ ಮಾಡ್ತೀವಿ, ಅಕ್ಕಿ ರೊಟ್ಟಿನೂ ಮಾಡ್ತೀವಿ. ಇಲ್ಲಿ ಊಟದಲ್ಲಿ ನಾವು ಯಾವ ಥರ ಕೊಡಬೇಕು ಅಂತ ನಮ್ಗೆ ಮೇಡಮ್ ಹೇಳ್ಕೊಟ್ಟಿದ್ದಾರೆ. ಏನಂದರೆ ಊಟದಲ್ಲಿ ತರಕಾರಿ, ಪಲ್ಯ, ಹಣ್ಣು ಜಾಸ್ತಿ ಇರಬೇಕು, ಮತ್ತು ಮುದ್ದೆ, ರೈಸು ಸ್ವಲ್ಪ ಕಡಿಮೆ ಇರಬೇಕು. ಇವು 3/4% ಇವಿರಬೇಕು, 1/4% ಈ ಥರ ಊಟ ಕೊಡಬೇಕು ಅಂತ ನಮಗೆ ಪವಿತ್ರ ಮೇಡಮ್ ಹೇಳ್ಕೊಟ್ಟಿದ್ದಾರೆ. ನಾವು ಅದೇ ಥರ ಮಾಡ್ತಾಯಿದ್ದೀವಿ. ನಮ್ಮ ಯೋಗವನ ಬೆಟ್ಟದಲ್ಲಿ ಕಿಡ್ನಿ ಪೇಷಂಟ್ಗೆ ಅಂತಲೇ ಸಪ್ರೇಟ್ ಊಟ ಹೇಳಿದ್ದಾರೆ ನಮ್ಮ ಮೇಡಮು. ಅಂದರೆ ಯಾವ ಥರ ಅಂದರೆ ಅವ್ರಿಗೆ ಪಲ್ಯ ಇರುತ್ತೆ, ಕೋಸಂಬರಿ ಇರುತ್ತೆ, ಹಣ್ಣಿರುತ್ತೆ. ಅದು ರಾಗಿ ಮುದ್ದೆ ಕೊಡೋಂಗಿಲ್ಲ ಅವ್ರಿಗೆ, ರಾಗಿದೇನು ಕೊಡೋಂಗೇ ಇಲ್ಲ. ಜೋಳದ್ದು ಅಕ್ಕಿ ರೊಟ್ಟಿ, ಜೋಳದ ಮುದ್ದೆ, ಒಂದು ಸ್ವಲ್ಪ ರೈಸು, ಮತ್ತು ಸಾಂಬಾರಲ್ಲಿ ನಾವು ಹುಳಿ ಹಾಕಲ್ಲ ಅವ್ರಿಗೆ, ಮೇಯ್ನಾಗಿ ಸ್ವಲ್ಪ ಸೈಂಧವ ಲವಣ, ಉಪ್ಪು ಹಾಕ್ತೀವಿ. ಈ ಥರ ಆಗಿ ನಾವು ಮಾಡಿಕೊಡ್ತೀವಿ. ಹಾಂ, ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಅಷ್ಟೇ ಉಪಯೋಗಿಸ್ತೀವಿ ಅವ್ರಿಗೆ, ಬೇರೆ ಖಾರದ ಪುಡಿ ಏನೂ ನಾವು ಹಾಕಲ್ಲ, ಮಸಾಲೆ ಪುಡಿಗಳು ಏನೂ ಹಾಕಲ್ಲ. ಹಾಂ, ನಾವು ಮನೆಗೆ ಹೋದರೂ ಅಷ್ಟೇ ಇದೇ ಥರ ಫಾಲೋಅಪ್ ಮಾಡಿ ಅಂತಲೇ ಹೇಳ್ತೀವಿ. ಅವರು ತುಂಬ ಜನ ಕೇಳ್ತಾರೆ ಕಿಡ್ನಿ ಪೇಷಂಟು, ನೀವು ಯಾವ ಥರ ಪುಡಿ ಮಾಡ್ತೀರಾ, ಮಸಾಲೆ ಪುಡಿಗಳು, ಅದು ಖಾರಕ್ಕೆ ಏನು ಹಾಕ್ತೀರಾ ಅಂತ ಎಲ್ಲರೂ ತುಂಬ ಜನ ಕೇಳ್ತಾರೆ ಸರ್. ಎಲ್ರಿಗೂ ಹೇಳ್ತೀವಿ. ಹಾಂ, ಇಲ್ಲಿ ಅಡ್ಮಿಷನ್ ಆಗಿ ಡಿಸ್ಚಾರ್ಜ್ ಆಗಿ ಹೋಗುವಾಗ ಪ್ರತಿಯೊಂದು ನಾವು ಹೇಳಿ ಕಳಿಸ್ತೀವಿ, ಇಂತಿಂಥದ್ದು ಯೂಸ್ ಮಾಡಿ, ಇಷ್ಟಿಷ್ಟು ಖಾರ ಹಾಕಿ, ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಸಾಂಬಾರು ಈ ಥರ ಮಾಡ್ಕೊಳ್ಳಿ ಅಂತ ಹೇಳಿ ಮನೆಗೆ ಹೋಗಿ ಇದೇ ಥರ ಊಟ ಫಾಲೋಅಪ್ ಮಾಡಿ ಅಂತ ಹೇಳಿ ಕಳಿಸ್ತೀವಿ ಸರ್. ಬೆಳಗ್ಗೆ ಎದ್ದಿದ ತಕ್ಷಣ 6 ಗಂಟೆಗೆ ಪೇಷಂಟ್ಗಳಿಗೆಲ್ಲ ಜ್ಯೂಸ್ ಕೊಡ್ತೀವಿ, ಬಾಳೆ ದಿಂಡಿನ ಜ್ಯೂಸು ಮತ್ತು ಬೆಟ್ಟನಲ್ಲಿಕಾಯಿ ಜ್ಯೂಸು, ಜೀರಿಗೆ ಧನಿದ ಕಷಾಯ ಕೊಡ್ತೀವಿ. ಈ ಥರ ಬೆಳಗ್ಗೆ 6 ಗಂಟೆಗೆ ಕೊಡ್ತೀವಿ. ಬೆಳಗ್ಗೆ 6 ಗಂಟೆಗೆ ಜ್ಯೂಸ್ ಕೊಡ್ತೀವಿ. ಜ್ಯೂಸ್ ಎಲ್ಲ ಕುಡ್ದಾದ್ಮೇಲೆ ಪೇಷಂಟ್ಗಳಿಗೆಲ್ಲ ಮೇಡಮ್ ಯೋಗ ಹೇಳ್ಕೊಡ್ತಾರೆ. ಯೋಗ ಎಲ್ಲ ಮುಗಿಸಾದ್ಮೇಲೆ ಅವ್ರಿಗೆ ಸಿರಿಧಾನ್ಯದ ಗಂಜಿ ಕೊಡ್ತಾರೆ ಕುಡಿಯೋಕ್ಕೆ. ಸಿರಿಧಾನ್ಯದ ಗಂಜಿ ಕುಡ್ದು ಒಂದು 2 ಅವರ್ಗೆ ನಾವು ತಿಂಡಿ ಕೊಡ್ತೀವಿ 9:30ಗೆ. ತಿಂಡೀಲಿ ಒಂದೊಂದು ದಿನ ಒಂದೊಂದು ಥರ ತಿಂಡಿ ಹೇಳಿರ್ತಾರೆ, ಅದನ್ನು ಮಾಡಿಕೊಡ್ತೀವಿ. ಮತ್ತು ಬಂದಿರೋರಿಗೆಲ್ಲ ಯಾವ್ಯಾವ ಸಮಸ್ಯೆಗೆ ಬಂದಿರ್ತಾರೋ ಅವ್ರವ್ರ ಸಮಸ್ಯೆಗೆ ತಕ್ಕಂಗೆ ಕಷಾಯಗಳು ಕೊಡ್ತೀವಿ ನಾವಿಲ್ಲಿ. ಒಬ್ರಿಗೆ ಡಯಾಬಿಟಿಸ್ ಇರೋರಿಗೆ ಶುಗರ್ ಕಷಾಯ ಅಂತ ಮಾಡಿಕೊಡ್ತೀವಿ. ಮತ್ತು ಕಿಡ್ನಿ ಪೇಷಂಟ್ಗೆ ಮೂತ್ರಪಿಂಡ ಕಷಾಯ ಅಂತ ಬೆಳಗ್ಗೆನೇ ಕೊಡ್ತೀವಿ. ವೆಯ್ಟ್ ಲಾಸ್ ಅವ್ರಿಗೆ ವೆಯ್ಟ್ ಲಾಸಿನ ಕಷಾಯ ಒಂದು 2 ಲೀಟ್ರ್ ದಿನ ಪೂರ್ತಿ ಕುಡಿಯೋಕೆ ಕೊಟ್ಟಿರ್ತೀವಿ. ಮತ್ತು ಅದಾದಮೇಲೆ 1:30ಗೆ ಊಟ ಇರುತ್ತೆ. ಊಟ ಯಾವ ಥರ ಇರುತ್ತೆ ಅಂದರೆ ಮುದ್ದೆ, ಪಲ್ಯ, ಅನ್ನ, ಸಾಂಬಾರು ಈ ಥರ ಇರುತ್ತೆ. ಒಂದಿನ ರೊಟ್ಟಿ ಇರುತ್ತೆ, ಈ ಥರ ಮಾಡ್ತೀವಿ. ತಿರ್ಗಾ ಸಂಜೆ 4:30ಗೆ ಬಾರ್ಲಿ ಗಂಜಿ ಕೊಡ್ತೀವಿ, ಅದ್ರ ಜೊತೆ ಕಷಾಯನೂ ಕೊಡ್ತೀವಿ. ತಿರ್ಗಾ ರಾತ್ರಿ 7:30ಗೆ ಊಟ ಇರುತ್ತೆ. ಮತ್ತು ಮಲಗೋ ಟೈಮಲ್ಲಿ ಜೀರಿಗೆ ಕಷಾಯ ಕೊಡ್ತೀವಿ. ಮತ್ತು ಎದ್ದು ಹಸ್ವಾಗ್ತದೆ ನಮಗೆ, ಅರ್ಧ ರಾತ್ರಿಲಿ ಏನಾದ್ರು ತಿನ್ನಬೇಕು ಅನಿಸ್ತೈತೆ ಅನ್ನೋರಿಗೆ ಗಂಜಿನೂ ಮಾಡಿ ಅವ್ರ ಜೊತೆಗೆ ಕೊಟ್ಟಿರ್ತೀವಿ. ಎಚ್ಚರ ಏನಾದರೂ ಆದರೆ ನೀವು ಅದನ್ನು ಕುಡೀರಿ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತೀವಿ. ಇಲ್ಲಿ ನಮ್ಮ ಯೋಗವನ ಬೆಟ್ಟದಲ್ಲಿ ಊಟ ಅಂದರೆ ಮೇಯ್ನಾಗಿ ಬರೋದೇ ಸಿರಿಧಾನ್ಯ. ಸಿರಿಧಾನ್ಯ ಮತ್ತು ಬಿಳಿ ಜೋಳ ಮತ್ತು ರಾಗಿ, ಇದ್ರ ಜೊತೆಗೆ ತರಕಾರಿ, ಹಣ್ಣು, ಪಲ್ಯ ಹೆಚ್ಚೆತ್ತವಾಗಿ ಕೊಡ್ತೀವಿ. ಇದರಿಂದ ತುಂಬ ಜನರಿಗೆ ಬೇಗ 10 ದಿನದಲ್ಲೇ ನಮ್ಗೆ 50% ನಮ್ಗೆ ಗುಣ ಆಯಿತು ಅನ್ನೋ ಮಾತು ನಾವು ಕೇಳಿದ್ದೀವಿ. ತುಂಬ ಜನದ ಬಾಯಲ್ಲಿ ಕೇಳಿದ್ದೀವಿ. ಈ ಊಟ ನಾವು ಮನೇಲಿ ತಿಂದಿದ್ರೆ ನಮ್ಗೆ ಇಷ್ಟು ಕಾಯಿಲೆನೇ ಬರ್ತಿರ್ಲಿಲ್ಲ ಅನ್ನೋ ಥರನೂ ನಾವು ಕೇಳಿದ್ದೀವಿ.